ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ bus pass, student bus pass ಸೇವಾ ಸಿಂಧುನಲ್ಲಿ ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ನೋಡಿ. Application for issue of renewal modification of student bus pass KKRTC, ಅಂದರೆ ಕಲ್ಯಾಣ ಕರ್ನಾಟಕ KKRTC ಅಂತ ಐದನೇ ಆಪ್ಷನ್ ಇದೆ, ಕ್ಲಿಕ್ ಮಾಡಬೇಕು. ನೋಡಿ, ಇದು ಗ್ರಾಮವನ್ನಲ್ಲಿ ಮಾತ್ರ ಹಾಕೋಕ್ಕೆ ಸಾಧ್ಯ ಇದು, ಯಾಕಂದರೆ ಸಪ್ರೇಟ್ ಲಾಗಿನ್ಸ್ ಇದೆ ಇದಕ್ಕೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇದು self declaration form already sign ಮಾಡಿಸ್ಕೊಂಡು ಬಂದಿದ್ದರೆ ಓಕೆ, ಇಲ್ಲಾಂದರೆ ಅದು ಡೌನ್ಲೋಡ್ ಮಾಡಿಕೊಂಡು ಅವ್ರಿಗೆ ಒಂದು ಪ್ರಿಂಟ್ ಕೊಟ್ಟರೆ ಸ್ಕೂಲಲ್ಲಿ ಸೆಲ್ಫ್ ಡಿಕ್ಲರೇಷನ್ ಫಾರ್ಮನ್ನು ಬರ್ಸ್ಕೊಂಡು ಬರ್ತಾರೆ. ಅದು ಬರ್ಸ್ಕೊಂಡು ಬರಲೇಬೇಕು. ನೋಡಿ, ಪ್ರೊಸೀಡ್ ಟು ಅಪ್ಲೈ ಅಂತ ಕೊಡಿ. ಕೊಟ್ಟ ಮೇಲೆ ನೋಡಿ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ KKRTC road transport corporation Kalyana Karnataka ವಿದ್ಯಾರ್ಥಿ ಬಸ್ ಪಾಸ್ನ ಮಾರ್ಪಾಡಿನೊಂದಿಗೆ ಹೊಸ ನವೀಕರಣಕ್ಕಾಗಿ ಇಂಡಿಯನ್ ಸಿಟಿಜನ್ ಅಂತ ಕ್ಲಿಕ್ ಮಾಡಿ, ಕರ್ನಾಟಕ ಅಂತ ತಗೊಳ್ಳಿ. ಆಧಾರ್ ಕಾರ್ಡ್ ನಂಬರ್ ಹಾಕಿ. ಹಾಕಿದ ಮೇಲೆ ಒಂದು OTP ಹೋಗುತ್ತೆ ಅವರಿಗೆ, ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇದೆ. ನೋಡಿ, ಇದರಲ್ಲಿ ಮೊದಲಿಗೆ ಒಂದು ಕಂಡೀಷನ್ ಬರುತ್ತೆ, ಏನಂದರೆ ಕರೆಕ್ಟಾಗಿ ಫೋಟೋ ಇರಬೇಕು, ಹೊಸ ಫೋಟೋ, ನೀವು ಅಪ್ಡೇಟ್ ಇರಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಕಂಡಕ್ಟರ್ ತೊಗೋಬೇಕಾದ್ರೆ. ನೋಡಿ, ಓಕೆ ಅಂತ ಕೊಡಿ. ಆಧಾರ್ ಕಾರ್ಡ್ ನಂಬರ್ ಕರೆಕ್ಟ್ ಹಾಕಿರಲಿಲ್ಲ, ಈಗ ಕರೆಕ್ಟ್ ಹಾಕಿ ಓಕೆ ಅಂತ ಕೊಡಿ. ಹೊರಗಡೆ ಕ್ಲಿಕ್ ಮಾಡಿ ಅಗ್ರಿ ಬಟನ್ ಕೊಡಿ, ಒಂದು OTP ಹೋಗುತ್ತೆ, ಆಧಾರ್ OTP. ನೋಡಿ, ಟೋಟಲ್ 2 OTP ಹೋಗ್ತವೆ, 2 OTP. ನೋಡಿ, ಎಂಟರ್ OTP ಅಂತ ಕೊಡಿ. OTPನ ಎಂಟರ್ ಮಾಡಿ, 6 ಡಿಜಿಟ್ OTP ಹೋಗುತ್ತೆ. OTP ಹೋದ್ಮೇಲೆ ವ್ಯಾಲಿಡೇಟ್ ಅಂತ ಮಾಡಿ. ಸಿಂಪಲ್ ಆಗಿದೆ. ಮೊಬೈಲ್ ನಂಬರ್ ಹಾಕಿ. ನೆಕ್ಸ್ಟ್ ಮೊಬೈಲ್ ನಂಬರ್ ಹಾಕಿ ಇನ್ನೊಂದು OTP ಹೋಗುತ್ತೆ. ಇದೇ ನೋಡಿ ಸೆಕೆಂಡ್ OTP, ಅಂದರೆ ಇದು ಸೇವಾ ಸಿಂಧು OTP ಹೋಗುತ್ತೆ. 2 OTP ಆದಮೇಲೆ ಮುಗೀತು. ನೆಕ್ಸ್ಟ್ ಏನಿದೆ, ಬಹಳ ಭಾಳ ಸಿಂಪಲ್ ಆಗಿದೆ, ಒಂದು 2-3 ಸ್ಟೆಪ್ಪಲ್ಲಿ ಮುಗೀತು. ನೋಡಿ, ಕೋರ್ಸ್ ಕೆಟಗರಿ, ಎಷ್ಟನೇ ಕ್ಲಾಸು ಮತ್ತು ಹೈಸ್ಕೂಲ್. ಗೆಟ್ ಡೀಟೇಲ್ಸ್ ಅಂತ ಕೊಟ್ಟ ಮೇಲೆ ಅವ್ರದ್ದು ಆಟೋಮೆಟಿಕ್ ಡೀಟೇಲ್ಸ್ ತೊಗೊಂಡ್ಬಿಡುತ್ತೆ. ತೊಗೊಂಡ್ಮೇಲೆ ನೆಕ್ಸ್ಟ್ ಕ್ಯಾಟಗರಿ ಯಾವುದು? SC STನ ಅದರ್ಸ್ ಕೊಡಬೇಕು. ಅದರ್ಸ್ ಇದ್ದರೆ 750. ಇದು ಹೈಸ್ಕೂಲ್ ಇರೋದ್ರಿಂದ. ನೋಡಿ, enter SATS ID, institution information, ಅದು ಕ್ಲಿಕ್ ಮಾಡಿ, ಹೊರಗಡೆ ಕ್ಲಿಕ್ ಮಾಡಿ ಫುಲ್ಲು ಡೀಟೇಲ್ಸ್ ತೊಗೋಬೇಕು. ನಾವೇನು ಮ್ಯಾನ್ಯಲ್ ಆಗಿ ಎಂಟ್ರ್ ಮಾಡೋದಿರಲ್ಲ. ನೋಡಿ, ತೊಗೊಂತಿ. ಇವನ್ ಟ್ರಾವೆಲ್ ರೂಟ್ ಡೀಟೇಲ್ಸ್ ಕೂಡ ತೊಗೊಂತಿ. ಅದು ಕರೆಕ್ಟ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ಮತ್ತೆ ನೀವೇ ಎಂಟ್ರ್ ಮಾಡಬೇಕು. ಇದು ಕರೆಕ್ಟ್ ಇದೆ, ಅವರಿಗೆ ಎಸ್ ಅಂತ ಕೊಡ್ತಾಯಿದ್ವಿ. ಕ್ಯಾಪ್ಚಾ ಎಂಟ್ರ್ ಮಾಡಿ. ಸಿಂಪಲ್ ಆಗಿದೆ ನೋಡಿ. ಏನಿದೆ, ಸ್ಯಾಟ್ಸ್ ನಂಬರ್ ಹಾಕೋದು, ಅವ್ರ ಮೊಬೈಲ್ ನಂಬರ್, ಎರಡು OTP ತೊಗೊಳ್ಳೋದು, ಎಷ್ಟನೇ ಕ್ಲಾಸು, ಯಾವ ಕೋರ್ಸು ಅಂತ ಹಾಕಿದರೆ ಸಾಕು. ಸಿಂಪಲಾಗಿ ಎಲ್ಲ ತೊಗೊಳುತ್ತೆ. ಓಕೆ, ಡಿಯರ್ ಸ್ಟೂಡೆಂಟ್ ಏನಂತ ಬರ್ತಿದೆ. ಇದು ಸಬ್ಮಿಟ್ ಮಾಡಿದ ಮೇಲೆ ಎಡಿಟ್ ಮಾಡೋಕ್ಕೆ ಬರಲ್ಲ ಮತ್ತೆ ಅಂತ ಹೇಳ್ತಾ ಇದೆ. ಓಕೆ ಅಂತ ಕೊಡಿ. ಏನಾದರೂ ರೂಟು ಗೀಟು ಕರೆಕ್ಟ್ ನೋಡಿಕೊಂಡು ಈಗ ನೋಡ್ಕೋಬೇಕು. ನೋಡಿ, ಇದೆಲ್ಲ ಕರೆಕ್ಟಾಗಿದೆಲ್ಲ. ಟ್ರಾವೆಲ್ ರೂಟ್ಸ್ ಭಾಳ ಭಾಳ ಇಂಪಾರ್ಟೆಂಟು. ಕರೆಕ್ಟಾಗಿದ್ದರೆ ಅಟ್ಯಾಚ್ ಅನೆಕ್ಸರ್ ಅಂತ ಕೊಡಬೇಕು. ಬಹಳ ಬಹಳ ಸಿಂಪಲ್ ಆಗಿದೆ. ಎಲ್ಲ ಕರೆಕ್ಟ್ ನೋಡ್ಕೋಬೇಕು, ಯಾವುದು ಡಿಪೋ ಎಲ್ಲ ನೋಡ್ಕೊಂಡ್ಮೇಲೆ ಅಟ್ಯಾಚ್ ಅನೆಕ್ಸರ್ ಅಂತ ಕೊಡಿ. ಇಲ್ಲಾಂದರೆ ಏನೋ ತಪ್ಪಾಗಿದ್ದರೆ ಎಡಿಟ್ ಅಂತ ಕೊಡಿ. ನೋಡಿ, ನಮ್ಮದು ಏನು ತಪ್ಪಿಲ್ಲ, ನಾವು ಅಟ್ಯಾಚ್ ಅನೆಕ್ಸರ್ ಅಂತ ಕೊಡ್ತೀವಿ. ಕೊಟ್ಟ ಮೇಲೆ ವೆರಿ ಸಿಂಪಲ್ಲಾಗಿ ನಮ್ಮದು ನೋಡಿ ಪೇಮೆಂಟ್ ಮಾಡಬೇಕು. ಕರ್ನಾಟಕ ಒನ್ ಥ್ರೂ, ಗ್ರಾಮ ನಂತರ ಕರ್ನಾಟಕ ಒನ್ ಥ್ರೋನೇ ಪೇಮೆಂಟ್ ಮಾಡಬೇಕು. EQMS number 1 ಹಾಕಿ ಆ್ಯಡ್ ಟು ಪೇಮೆಂಟ್ಸ್ ಅಂತ ಕೊಡಿ. ಮೊಬೈಲ್ ನಂಬರ್ ಹಾಕಿ, confirm mobile number, cash tender ಎಷ್ಟು ರೂಪಾಯಿ ಇದೋ ಅಷ್ಟು ಓಕೆ ಮಾಡಿ. ನೋಡಿ, ಇದೊಂದು ರಿಸಿಪ್ಟ್ ಜನ್ರೇಟ್ ಆಗಿಬಿಡ್ತು. ಅಕ್ನಾಲಜ್ಮೆಂಟು, ಸಕಾಲ ಸ್ವೀಕೃತಿ. ಇದನ್ನು ಕೊಟ್ಟು ಹೋಗಿ ಡಿಪೋದಾಗ ಹೋಗಿ ಇದು ಬಸ್ ಪಾಸ್ ತೊಗೋಬೋದು ಕರ್ನಾಟಕ ಒನ್ನಲ್ಲಿ. Thanks for watching ಎಲ್ರಿಗೂ ವಿಡಿಯೋ.